ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಮ್ಮ ಶಾಲೆಯಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ನಾನು ಅದರಲ್ಲಿ ಡ್ಯಾನ್ಸಿಗೆ ಸೇರಿದ್ದೀನಿ. ನಮ್ಮದು ಒಂದು ಡ್ಯಾನ್ಸ್ ಇದೆ. ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದನ್ನ ಮಾತ್ರ ಮರಿಬೇಡಿ. Happy Independence Day for everyone. ನಾನು ಯಾವ ಪಾತ್ರ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಾ? ಈ ರಾಣಿ ಹೆಸರನ್ನ ಕಮೆಂಟ್ ಮಾಡಿ. Okay, bye.
Three, two, one.
Chennabhairadevi ಪೋರ್ಚುಗೀಸರ ಪಾಲಿಗೆ ಸಿಂಹ ಸ್ವಪ್ನವಾಗಿ 54 ವರ್ಷ ಆಳಿದ ಕಾಳು ಮೆಣಸಿನ ರಾಣಿ ಚೆನ್ನಭೈರಾದೇವಿ. ಆಕೆಯ ಸಮಕಾಲೀನಳಾದ ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿಯು 54 ವರ್ಷಗಳ ಸುದೀರ್ಘ ಆಡಳಿತವನ್ನ ನೀಡಿದಳಷ್ಟೇ ಅಲ್ಲದೆ ಪೋರ್ಚುಗೀಸರನ್ನು ಕಾಳರಾತ್ರಿಯಂತೆ ಕಾಡಿ ಅವರಿಂದಲೇ ಕಾಳು ಮೆಣಸಿನ ರಾಣಿ ಎಂಬ ಬಿರುದನ್ನು ಗಳಿಸಿದ್ದರು.
ರಿಸ್ಕ್ ಇಲ್ಲ, ಕೂತ್ಕೊಳ್ತೀನಿ. ಎಷ್ಟೋ ನಿಂತ್ಕೊಳ್ಳೋದು.